ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ವಿಜಯಪುರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ತೀವ್ರತೆಗೇರಿತು. ವಿಜಯಪುರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆಗಾಗಿ ಹೋರಾಟ ಸಮಿತಿ ನಡೆಸುತ್ತಿರುವ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನಾಲ್ಕನೇ ದಿನಕ್ಕೆ ತಲುಪಿದೆ. ಈ ನಡುವೆ ಹೋರಾಟದ ವೇಳೆ ಆಘಾತಕಾರಿ ಘಟನೆ ನಡೆದಿದೆ. ಹೋರಾಟ ಸಮಿತಿಯ ಪ್ರಮುಖ ಸದಸ್ಯರಲ್ಲೊಬ್ಬರು ಹಾಗೂ ವಾಲ್ಮೀಕಿ ಸಮಾಜದ ರಾಜ್ಯಾಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ಎಚ್ ಬಟಗಿ ಸಾಕಿನ್ ಸಾರವಾಡ ಅವರು ವೇದಿಕೆಯಲ್ಲೇ ಇದ್ದಾಗಲೇ ಅಚಾನಕ್ ಮೂರ್ಛೆ ಹೋಗಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ.
ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆಯಾಗಿ ಹೋರಾಟ ಅನಿರ್ದಿಷ್ಟ ಹೋರಾಟ ಧರಣಿಯಲ್ಲಿ ಹೋರಾಟಗಾರರು ಅಸ್ವಸ್ಥರಾಗಿದ್ದಾರೆ.
ತಕ್ಷಣವೇ ಸಮಿತಿಯ ಇನ್ನೊಬ್ಬ ಪ್ರಮುಖರಾದ ಶ್ರೀ ಜಗದೇವ್ ಎಸ್ ಸೂರ್ಯವಂಶಿ ಅವರು ಆಂಬುಲೆನ್ಸ್ಗೆ ಕರೆ ಮಾಡಿ ಮಾಹಿತಿ ನೀಡಿದ್ದಾರೆ. ಜೊತೆಗೆ ಜಿಲ್ಲಾ ಶಸ್ತ್ರಚಿಕಿತ್ಸಾಧಿಕಾರಿ ಅವರಿಗೆ ವಿಷಯ ತಿಳಿಸಲಾಗಿದ್ದು, ಬಟಗಿ ಅವರನ್ನು ತಕ್ಷಣವೇ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಪ್ರಸ್ತುತ ತುರ್ತು ಚಿಕಿತ್ಸಾ ಘಟಕದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಈ ಘಟನೆ ಹಿನ್ನೆಲೆಯಲ್ಲಿ ಹೋರಾಟಗಾರರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ನಮ್ಮ ಹೋರಾಟಗಾರರ ಜೀವಕ್ಕೆ ಏನಾದರೂ ಅಪಾಯ ಉಂಟಾದರೆ ಅದರ ಹೊಣೆ ವಿಜಯಪುರ ಜಿಲ್ಲೆಯ ಜನಪ್ರತಿನಿಧಿಗಳು ಮತ್ತು ಸರ್ಕಾರದ ಮೇಲಿದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಹೋರಾಟ ಸಮಿತಿಯ ಸದಸ್ಯರು ಮಾಧ್ಯಮಗಳ ಮೂಲಕ ಸರ್ಕಾರಕ್ಕೆ ಒತ್ತಡ ತರುವ ಪ್ರಯತ್ನ ಮುಂದುವರೆಯುತ್ತಿದ್ದು, ಹೋರಾಟ ಇನ್ನಷ್ಟು ತೀವ್ರಗೊಳ್ಳುವ ಸಾಧ್ಯತೆ ವ್ಯಕ್ತವಾಗಿದೆ.
ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆಯಾಗಿ ಹೋರಾಟ ಅನಿರ್ದಿಷ್ಟ ಹೋರಾಟ ಧರಣಿಯಲ್ಲಿ ಹೋರಾಟಗಾರರು ಅಸ್ವಸ್ಥರಾಗಿದ್ದಾರೆ.
ವಿಡಿಯೋ ಮಾಡ್ತಿದ್ದೀರಾ? ವಿಡಿಯೋ.
ಸ್ವಲ್ಪ ಅವ್ರ ಜೊತೆ ಒಬ್ಬ ನೀರ.
ವಿಡಿಯೋ ಮಾಡ್ತಿದ್ದೀರಾ? ವಿಡಿಯೋ.
Okay sir, okay sir, ಬರ್ರಿ ಸರ್. ಸ್ವಲ್ಪ ಒಂದ್ ಚೂರು ಇಲ್ಲಿ ಒಬ್ರು ತಜ್ಞ ಇದ್ದಾರೆ ಸರ್, ಇಲ್ಲ ಪರವಾಗಿಲ್ಲ ಧರಣ್ಯಾಗಿರಿ.
ಸರ್, ಎಲ್ಲಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಸರ್?
ಹಾ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್.
ಅಲ್ಲಿ ಅಲ್ಲೇ ಬೇಕಾ?
ಅದಾರ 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 ಮೂರ್ ಜನ ಅದಾರ, ಸಾಕು ಸರ್.
ಮೂರು ಜನ ಅದಾರ ಹೋರಿ.
ಸುಮ್ಮನೆ ಹುಟ್ರು ಹೋಗುದು ಬೇಡ. ಅಲ್ಲ, ಕುಂಡ್ರಿ ಕುಂಡ್ರಿ. ಅವ್ರು ನೀವು ಒಳಗೆ ಕುಂಡ್ರಿ ಸರ್. ಅಲ್ಲ, ಅವ್ರು ಏನ್ ಹಚ್ಚಾರನ್ರ ಅದ ಏನ್ರ ಬಾ. ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಹತ್ತು ಸರ್ ನೀವು ಹೋರಿ. ಅಲ್ಲ, ಒಳಗೆ ಏನ್ರ ಹಚ್ಚಾರ? ಆಯ್ತು, ಬೈಕ್ ತೊಗೊಂಡ್ ಹೋಗಿ. ಇವ್ರು ಇವ್ರು ಬೈಕ್ ತೊಗೊಂಡ್ ಬರ್ತಾರೆ ಸರ್. ಇವ್ರು ಬರ್ತಾರೆ ನೋಡ್ರಿ.
ಗೌರ್ಮೆಂಟ್ ಕಾಲೇಜ್ ಆಗ್ಬೇಕಂತೇಳಿ,
ಗೌರ್ಮೆಂಟ್ ಕಾಲೇಜ್ ಆಗ್ಬೇಕಂತ.
ಗೌರ್ಮೆಂಟ್ ಮೆಡಿಕಲ್ ಕಾಲೇಜು. ಅದನ್ನು ಪ್ರೈವೇಟ್ನಾಗ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತೇಳಿ ಫಿಫ್ಟಿ ಫಿಫ್ಟಿ, ಅರ್ಧ ಪ್ರೈವೇಟ್ ಅರ್ಧ ಗೌರ್ಮೆಂಟ್ ಅಂತ ಮಾಡಕ್ಕೆ ಹೊಂಟ್ರೆ ಅದ್ರದ್ದು ಧರಣಿ ಇರೋದು. ಪೂರ್ತಿ ಗೌರ್ಮೆಂಟ್ ಆಗ್ಬೇಕು. ಗೌರ್ಮೆಂಟ್ ಆದ್ರೆ ಎಲ್ಲರಿಗೂ ಅನುಕೂಲ ಆಕೈತೆ. ನಾಳೆ ಅರ್ಧ ಪ್ರೈವೇಟ್ ಆಯ್ತಂದ್ರೆ ಮತ್ತೆಲ್ಲ ಮೆಡಿಕಲ್ ಕಾಲೇಜ್. ಅದೇ ಜಿಲ್ಲೆಗೆ ಒಂದು, ಆಲ್ರೆಡಿ ಎರಡು ಅದಾವ ಪ್ರೈವೇಟ್, ಈಗ ಒಂದರ ಆಗ್ಬೇಕಂತೇಳಿ ಮಾಡಿ ಗೌರ್ಮೆಂಟ್ ಅದ್ರ ಧರಣಿ ಇರೋದು.